ಕಲ್ಲಿನಿಂದ ಜಚ್ಚಿ ಯುವಕನ ಬರ್ಬರ ಹತ್ಯೆಗೈದಿರುವ ಘಟನೆ ವಿಜಯಪುರ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಡೆದಿದೆ ರೋಹಿತ್ ಸುಭಾಷ್ ಪವಾರ್ ಎನ್ನುವಂತಹ ಇಪ್ಪತ್ತೆರಡು ವರ್ಷದ ಯುವಕ ಕೊಲೆಯಾಗಿದ್ದಾನೆ ರೋಹಿತ್ ನನ್ನ ಕೊಲೆಗೊಯ್ದು ಮುಳ್ಳು ಕಂಠಿಯಲ್ಲಿ ಶವ ಬಿಸಾಡಿ ಕೊಲೆಗಾರರು ಎಸ್ಕೇಪ್ ಆಗಿದ್ದಾರೆ ಅಲ್ಲದೆ ಸ್ಥಳದಲ್ಲಿ ಬಿಯರ್ ಬಾಟಲ್ ಚಿಪ್ಸ್ ಪ್ಯಾಕೆಟ್ಸ್ ಪತ್ತೆಯಾಗಿದೆ ಕುಡಿದ ಮತ್ತಿನಲ್ಲಿ ಕೊಲೆ ಮಾಡಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ ಹದಿನೆಂಟು ಮೇ ಮತ್ತು ಹತ್ತೊಂಬತ್ತು ಮೇ ಮಧ್ಯಾವಧದಲ್ಲಿ ರಾತ್ರಿ ರಾತ್ರಿ ಸಮಯದಲ್ಲಿ ಎ ಪಿ ಎಮ್ ಸಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಇದರಲ್ಲಿ ಡಿಸೀಸ್ ಒಬ್ಬ ರೋಹಿತ್ ವಸಂತ್ ಪವಾರ್ ಟ್ವೆಂಟಿ ತ್ರೀ ಇಯರ್ ಓಲ್ಡ್ ಇದು ಕೊಲೆ ಮಾಡಿರುವುದು ಕಂಡು ಬರ್ತದೆ ಮತ್ತು ಈಗಾಗಲೇ ಸ್ಪಾಟಲ್ಲಿ ವಿಸಿಟ್ ಮಾಡಿದ್ದೀವಿ ಯಾವ ಕಾರಣಕ್ಕೆ ಆಗಿದೆ ಸ್ವಲ್ಪ ಮಿನೊಂದಕ್ಕೆ ನೋಡಿಬಿಟ್ಟು ಸಾಧಕಿಸ್ಟರ್ ಆಗಿಲ್ಲ ಮನೆಯವರಿಂದ ಒಂದು ಸ್ಟೇಟ್ಮೆಂಟ್ಸ್ ಎಲ್ಲ ನಾವು ತಗೋತಾ ಇದ್ದೀವಿ ರಾತ್ರಿ ಯಾರೊಬ್ಬ ಅವ್ರದ್ದು ಫ್ರೆಂಡ್ ಫೋನ್ ಮಾಡಿ ತಿಳಿಸಿರ್ತಾನೆ ಇಂಥ ಇಂಥ ಮರ್ಡರ್ ಆಗಿದೆ ಎಲ್ಲ ಇನ್ನೂ ತನಿಖೆ ಮಾಡಬೇಕಾಗಿದೆ ವಿಚಾರಣೆ ನಡೆ ನಡೆಸಬೇಕಾಗಿದೆ ಮೇಲ್ನೋಟಕ್ಕೆ ನೋಡಿದರೆ ಒಂದು ಫೈನಾನ್ಷಿಯಲ್ ಡಿಸ್ಕ್ಯೂಟ್ ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ ಹಣಕಾಸಿನ ವ್ಯವಹಾರದ ವಿಚಾರವಾಗಿ ಈ ಕೋಳಿ ನಡೆ ನಡೆದಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅವ್ರ ಮನೆಯವರು ಹೇಳುವ ಪ್ರಕಾರ ಇನ್ನು ಎಫ್ ಐ ಆರ್ ನಾವು ರಿಜಿಸ್ಟರ್ ಮಾಡ್ತೀವಿ ಯಾವ ರೀತಿಯ ಎಫ್ ಐ ಆರ್ ಕೊಡ್ತಾರೆ ಮಾಹಿತಿ ಯಾವ ರೀತಿ ಕೊಡ್ತಾರೆ ಅದನ್ನು ಎಲ್ಲ ನೋಟ್ ಮಾಡಿ ಮುಂದಿನ ತನಿಖೆ ನಡೆಸಲಾಗುತ್ತೆ ಯಾವ ರೀತಿ ಫೈನಲ್ ನೋಡಿದ್ರೆ ಇದರಲ್ಲಿ ಮಲ್ಟಿಪಲ್ ಸ್ಟ್ಯಾಬ್ಂಡ್ಸ್ ಇದ್ದಾವೆ ಸ್ಟ್ಯಾಬಿಂಗ್ ಆಗಿದೆ ಮತ್ತು ಕಲ್ಲು ತಲೆಯಲ್ಲಿ ಬಿಸಾಡಿ ತ ಬಿಸ್ ಬಿಸಾಕಿರಬಹುದು ಮತ್ತು ಅದರಲ್ಲಿ ಸ್ವಲ್ಪ ಡಿಫೆನ್ಸ್ ವೂನ್ ಸಹ ಬೈಕ್ ಮೈ ಮೇಲೆ ಇದೆ ಮತ್ತೆ ಇಂದ ಕೆಲವು ನಾವು ಅದರ್ ವೆಪನ್ಸ್ ರಿಫರ್ ರಿಕವರ್ ಆಗಿವೆ ಬಾಡಿಗಳನ್ನು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಎಳೆದ್ಕೊಂಡು ಹೋಗಿದ್ದಾರೆ ಎಲ್ಲ ನಾವು ತನಿಖೆ ತನಿಖೆಯಲ್ಲಿ ನಮ್ಮ ಸೋಕೋ ಟೀಮ್ ಫಾರೆನ್ಸಿಕ್ ಟೀಮ್ ಸಹ ಸ್ಥಳಕ್ಕೆ ಬಂದು ಡಾಕ್ಸ್ಪಾಟ್ ಸೋಕೋ ಟೀಮ್ ಫಾರೆನ್ಸಿಕ್ಸ್ ಎಲ್ಲ ಸ್ಥಳಕ್ಕೆ ಬಂದು ಕರೆಕ್ಟ್ ಆಗಿ ನಾವೆಲ್ಲ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಸ್ತೀವಿ ರಿಜಿಸ್ಟರ್ ಮಾಡಲಿಕ್ಕೆ ಇದೆ